Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇಷ್ಟು ದಿವಸ ಯಾವಾಗಲೂ ನಾನು ಹೇರ್ ಕೇರ್ ಬಗ್ಗೆನೇ ವೀಡಿಯೋ ಮಾಡ್ತಾಯಿದ್ದೆ. ಇವತ್ತು for a change face wash ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೆ. ಮನೆಯಲ್ಲಿಯೇ ಮಾಡಿಕೊಳ್ಳುವಂತಹ ಫೇಸ್ ಮಾಸ್ಕ್, ಫೇಸ್ ವಾಶ್ ಅಂತಲೇ ಹೇಳ್ಬೋದು. ಇದು ಫೇಸ್ ಮಾಸ್ಕ್ ಅಂತಲೇ ಹೇಳ್ಬೋದು, ನೀವು ಫೇಸ್ ವಾಶ್ ಅಂತಲೇ ಹೇಳ್ಬೋದು. ನೀವು ತುಂಬ ದುಡ್ಡು ಕೊಟ್ಟು ದುಬಾರಿ ಆಗಿರುವಂತಹ ಫೇಸ್ ವಾಶು ಮತ್ತು ಸೋಪ್ ಎಲ್ಲ ಯೂಸ್ ಮಾಡೋದಕ್ಕಿಂತ ಇನ್ನು ಮುಂದೆ ಅದನ್ನೆಲ್ಲ ಬಿಟ್ಟು ನೀವು ಈ ಫೇಸ್ ಮಾಸ್ಕ್ನ ಅಥವಾ ಈ ಫೇಸ್ ವಾಶನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್ ಆಗಿರ್ಬೋದು, ಹಾಗೆಯೇ ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಮಾರ್ಕ್ ಆಗಿರ್ಬೋದು, ಅಥವಾ ನಿಮ್ಮ ಫೇಸ್ ಟ್ಯಾನ್ ಆಗಿದ್ದರೆ, ಅಥವಾ ನಿಮ್ಮ ಫೇಸಿಗೆ ಡ್ಯಾಮೇಜ್ ಆಗಿದ್ದರೆ, ತುಂಬ ಡ್ರೈ ಆಗಿದ್ದಿದ್ರೆ, ಸೊ ಈ ಫೇಸ್ ಮಾಸ್ಕು ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಸೊ ಇದು ನೀವು ಬರೀ ಫೇಸಿಗೆ ಮಾತ್ರ ಅಲ್ಲ, ನಿಮ್ಮ ಇಡೀ ಬಾಡಿಗೆ ಅಪ್ಲೈ ಮಾಡ್ಬೋದು. ಇದನ್ನು ನೀವು ಒಂದು ದಿವಸ ಎರಡು ದಿವಸ ಯೂಸ್ ಮಾಡೋದ್ರಿಂದ ಏನೂ ಆಗಲ್ಲ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸಿಗೆ ಒಳ್ಳೆ ಗ್ಲೋ ಸಿಕ್ಕುತ್ತೆ. ಹಾಗೆಯೇ ನಿಮ್ಮ ಫೇಸು ಸಾಫ್ಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮಗೆ ಕಲರ್ ಕೂಡ, ನೀವು ಕಲರು ನಾನು ವೈಟ್ ಆಗಬೇಕು ಅಂತ ಏನೇನೋ ಯೂಸ್ ಮಾಡ್ತಾ ಇರ್ತೀರ ಕ್ರೀಮ್ಗಳೆಲ್ಲ. ಸೊ ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಕಲರ್ ಕೂಡ ಚೆನ್ನಾಗಿ ವೈಟಾಗಿ ಕಾಣುತ್ತೀರ. ಸೊ ಏನು ಫೇಸ್ ಮಾಸ್ಕ್ ಇದು ಅಥವಾ ಏನು ಫೇಸ್ ವಾಶ್ ಇದು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇದನ್ನು ನೀವು ಮಕ್ಳಿಗೆ ಕೂಡ ಅಪ್ಲೈ ಮಾಡ್ಬೋದು. ನಾನು ಕೂಡ ನಮ್ಮ ಮನೇಲಿ ಮಕ್ಕಳಿಗೂ ಅಪ್ಲೈ ಮಾಡ್ತಾ ಇದ್ದೀನಿ. ಇದನ್ನು ಮಕ್ಕಳಿಗೆ ಇಡೀ ಬಾಡಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಏನು ಫೇಸ್ ಮಾಸ್ಕ್ ಇದು ಅಥವಾ ಏನು ಫೇಸ್ ವಾಶ್ ಇದು ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ.
ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕೆಂಪು ಕಲರ್ ಬೇಳೆ ಇದೆಯಲ್ಲ, ಆ ಬೇಳೆನ 1 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಮೈಸೂರು ಬೇಳೆ ಅಂತಾರೆ, ನನಗೆ ಕ್ಲೀನಾಗಿ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ದರೆ ಕೆಳ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನು ಕೆಂಪು ಬೇಳೆ ಅಂತ ಹೇಳ್ತಾ ಇದ್ದೀನಿ. ಇದು ಯಾವುದೇ ರೀತಿಯಾದಂತಹ ಅಂಗಡಿ ಸ್ಟೋರಲ್ಲಿ ಹೋಗಿ ನೀವು ಕೇಳಿದರೆ ನಿಮಗೆ ಕೊಡ್ತಾರೆ ಕೆಂಪು ಬೇಳೆ ಅಂತ ಹೇಳಿದರೆ. ಇವಾಗ ನಾನು 1 ಕಪ್ ಆಗೋಷ್ಟು ಕೆಂಪು ಬೇಳೆನ ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇದು ತರಿ ತರಿಯಾಗಿ ರುಬ್ಬೇಡಿ, ನುಣ್ಣಗೆ ರುಬ್ಬಬೇಕಾಗತ್ತೆ. ಸೊ ನೀವು 1 kg 2 kg ಅಷ್ಟು ತೊಗೊಂಡು ಬಂದು ಒಂದೇ ಸರಿ ಮಾಡಿ ಇಟ್ಕೊಳ್ಳೋದಾದರೆ ಮಿಲ್ಲಿಗೆ ಕೊಟ್ಟರೆ ಒಳ್ಳೆಯದು. ಮಿಲ್ಲಲ್ಲಿ ಕ್ಲೀನಾಗಿ ನುಣ್ಣಗೆ ರುಬ್ಬಿ ಕೊಡ್ತಾರೆ. ಸೊ ಮನೇಲಾದರೆ ಸ್ವಲ್ಪ ತುಂಬ ಟೈಮ್ ಹಿಡಿಯುತ್ತೆ. ನಾನಿವಾಗ ಮಾಡಿಟ್ಕೊಂಡಿದ್ದೀನಿ ಆಲ್ರೆಡಿ. ಯಾಕಂದರೆ ಇದನ್ನು ನಾನು ನನ್ನ ಮಕ್ಕಳಿಗೆ ಡೈಲಿ ಮೈಗೆ ಅಪ್ಲೈ ಮಾಡ್ತೀನಿ. ಸೋಪನ್ನು ನಾನು ಅಪ್ಲೈ ಮಾಡೋದು ತುಂಬ ಕಮ್ಮಿ ಮಕ್ಕಳಿಗೆ. ಇಡೀ ಮೈಗೆ ನಾನು ಇದನ್ನೇ ಅಪ್ಲೈ ಮಾಡ್ತಾಯಿದ್ದೀನಿ. ನನಗೆ ಅಟ್ ಪ್ರೆಸೆಂಟ್ ಫೇಸಿಗೆ ಮತ್ತು ಕೈಗೆ ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು, ಈ ಥರ ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಜಾಸ್ತಿ ನೀವೇನಾದರೂ ನಿಮ್ಮ ಮನೇಲಿ ಮಾಡಿದರೆ ನೀವು ಅದನ್ನು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಬೋದು. ನಾನು ಜಾಸ್ತಿ ಮಾಡಿ ಇಟ್ಕೊಂಡಿಲ್ಲ. ಆಗಾಗ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡಿ ಮಾಡಿಟ್ಕೊಳ್ತೀನಿ. ವಾರಕ್ಕೆ ಎಷ್ಟು ಬೇಕೋ ಅಷ್ಟು, ಯಾಕಂದರೆ ಮಕ್ಕಳಿಗಿಬ್ರಿಗೂ ಇದರಲ್ಲೇ ಸ್ನಾನ ಮಾಡಿಸೋದ್ರಿಂದ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಸೊ ಇವಾಗ ನಾನು ಇದನ್ನು ಈ ಏನು ಡಬ್ಬ ಇದೆ ಇದಕ್ಕೆ ಹಾಕಿ ವಾಶ್ರೂಮಲ್ಲೇ ಇಟ್ಕೊಳ್ತೀನಿ. ಸೊ that ಅದು ಈಸಿ ಆಗುತ್ತೆ, ಸ್ನಾನ ಮಾಡಿಸ್ಬೇಕಾದ್ರೆ ಹುಡುಕಬೇಕು ಅನ್ನೋದಿರಲ್ಲ. ಸೊ ಅಲ್ಲೇ ಇರುತ್ತೆ, ಅಲ್ಲೇ ತೆಗೆದು ಮಕ್ಕಳಿಗೆ ಅಪ್ಲೈ ಮಾಡ್ಬೋದು. ಇವಾಗ ನಾನು ಒಂದು ಚಿಕ್ಕ ಬೌಲಿಗೆ ನೀರು ಹಾಕಿ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಫೇಸ್ ನಿಮಗೆ ಮೊದಲು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೊಂದು ಮಾರ್ಕ್ ಇದೆ ನನ್ನ ಫೇಸಲ್ಲಿ ಅಂತ. ಇತ್ತೀಚೆಗಂತೂ ತುಂಬ ಜಾಸ್ತಿ ಆಗಿದೆ. ನನಗೊಂದು 5 ಇಯರ್ಸಿಂದ ಇತ್ತು, ಆದರೆ ಈಗ ಇನ್ನೂ ತುಂಬ ಜಾಸ್ತಿ ಆಗಿದೆ. ಇವಾಗ ನಾನು ಇದನ್ನೇನು ರೆಡಿ ಮಾಡಿಟ್ಕೊಂಡಿದ್ದೆ ನೋಡಿ ಪೇಸ್ಟನ್ನು, ಅದನ್ನು ನಾನು ನನ್ನ ಫೇಸಿಗೆ ಕ್ಲೀನಾಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಎಲ್ಲೆಲ್ಲಿ ಮಾರ್ಕ್ ಇದೆ ಅನಿಸುತ್ತೋ ಅಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ನಾನು ಅಪ್ಲೈ ಮಾಡಿಕೊಂಡು ರೌಂಡ್ ಸರ್ಕಲಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮಗೂ ಅಷ್ಟೇ ನಿಮ್ಮ ಫೇಸಲ್ಲಿ ಮಾರ್ಕ್ ಇರ್ಬೋದು, ಡ್ರೈನೆಸ್ ಇರ್ಬೋದು, ಅಥವಾ ಆಯ್ಲಿ ಸ್ಕಿನ್ ಇದ್ದವ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೀವು ಇದನ್ನು ಟ್ರೈ ಮಾಡಿ ನೋಡಿ. ನಾನೀಗ ಒಂದು ವಾರದಿಂದ ನನ್ನ ಫೇಸಿಗೆ ಟ್ರೈ ಮಾಡ್ತಾಯಿದ್ದೀನಿ, ನನಗಂತೂ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗೆ ನೀವೂ ಅಷ್ಟೇ ಒಂದೆರಡು ದಿವಸ ಅಂತಲ್ಲ, ನೀವು ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇರೋದ್ರಿಂದ ನಿಮ್ಮ ಫೇಸಲ್ಲಿರುವಂತಹ ಮಾರ್ಕ್ಗಳಾಗಿರ್ಬೋದು ಅಥವಾ ನಿಮ್ಮ ಫೇಸಲ್ಲಿ ಪಿಂಪಲ್ಸ್ ಆಗಿರ್ಬೋದು ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ನಿಮಗೇನಾದರೂ ಆ್ಯಕ್ಟಿವ್ ಪಿಂಪಲ್ ಇದ್ದರೆ ಈ ಥರ ಸ್ಕ್ರಬ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಜಸ್ಟ್ ಅಪ್ಲೈ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಇನ್ ಕೇಸ್ ನೀವು ಇದನ್ನು ಸ್ನಾನಕ್ಕೂ ಬಳಸ್ತೀರಾ ಅಂತ ಹೇಳಿದರೆ ಸೋಪನ್ನು ಹೇಗೆ ಅಪ್ಲೈ ಮಾಡ್ಕೊಳ್ತೀರಾ ಹಾಗೆಯೇ ಅಪ್ಲೈ ಮಾಡಿಕೊಂಡು ನೀವು ಬಾಡಿ ವಾಶ್ ಮಾಡ್ಕೋಬೋದಾಗಿರುತ್ತೆ. ಸೊ ಹಾಗಾಗಿ ನಾನಿವಾಗ ಫುಲ್ಲು ನನ್ನ ಹೋಲ್ ಫೇಸಿಗೆ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ನನಗೆ ಎಲ್ಲೆಲ್ಲಿ ಜಾಸ್ತಿ ಮಾರ್ಕ್ ಆಗಿದೆ ಅಂತ ಅನಿಸುತ್ತೆ ನೋಡಿ, ಅಂದರೆ ಪಿಂಪಲ್ಸ್ ಮಾರ್ಕ್ ಇರ್ಬೋದು, ಅಲ್ಲಿ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀನಿ. ಅಲ್ಲಿ ಜಾಸ್ತಿ ನಾನು ಸ್ಕ್ರಬ್ ಮಾಡಿ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ತೀನಿ. ಇದರಿಂದ ನನಗೆ ಎಣ್ಣೆ ಎಣ್ಣೆ ಆಗಿರ್ಬೋದು ಅಥವಾ ಮಾರ್ಕ್ಸ್ ಎಲ್ಲ ನನಗೆ ತುಂಬ ಕಮ್ಮಿ ಆಗಿದೆ, ಲೈಟ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ನನಗೆ ತುಂಬ ಖುಷಿ ಅನಿಸಿದೆ ಈ ಫೇಸ್ ವಾಶ್ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಕುತ್ತಿಗೆ ಭಾಗಕ್ಕೂ ನೀವು ಅಪ್ಲೈ ಮಾಡ್ಕೋಬೋದು, ಅಥವಾ ಕಿವಿಗಿದೆಯಲ್ಲ ಕಿವಿನೂ ನೀವು ಅಪ್ಲೈ ಮಾಡ್ಕೋಬೋದು. ಬರೀ ನೀವು ಫೇಸಿಗೆ ಮಾತ್ರ ಅಪ್ಲೈ ಮಾಡೋದ್ರಿಂದ ಫೇಸ್ ಒಳ್ಳೆ ಕಲರ್ ಬಂದರೆ ಕಿವಿ ಮತ್ತು ಕಪ್ಪು ಥರ ಆಗೋಗ್ಬಿಡುತ್ತೆ, ಕಪ್ಪು ಕಾಣುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಕುತ್ತಿಗೆಗಾಗಿರ್ಬೋದು ಅಥವಾ ನಿಮ್ಮ ಕಿವಿಗೂ ನೀವು ಅಪ್ಲೈ ಮಾಡ್ಕೊಳ್ಬೋದು. ಇವಾಗ ನಾನು ನನ್ನ ಕೈಗೆ ಸಮೇತ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ನಾನ ಮಾಡಬೇಕಾದ್ರೆ ನಾನು ಇದನ್ನು ಮಾಡ್ಕೊಳ್ತೀನಿ ಯಾವಾಗ್ಲೂ. ಸೊ ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ. ನಾನು ಮುಂಚೆ ಇಷ್ಟು ಬ್ಲ್ಯಾಕ್ ಇರಲಿಲ್ಲ, ಈಗ ನಾನು ಬಾಣಂತನ ಎಲ್ಲ ಮುಗಿದ ಮೇಲೆ, ಅಂದರೆ ನಾನು ಪ್ರೆಗ್ನೆಂಟ್ ಆಗೋಕ್ಕೆ ಯಾವಾಗ ಸ್ಟಾರ್ಟ್ ಆಯಿತು ನನ್ನ ಫಸ್ಟ್ನೇ ಪ್ರೆಗ್ನೆನ್ಸಿಯಲ್ಲಿ, ಆವಾಗಿಂದ ನಾನು ತುಂಬ ಬ್ಲ್ಯಾಕ್ ಆಗೋಗ್ಬಿಟ್ಟೆ. ಗೊತ್ತಿಲ್ಲ ನನಗೆ ಚಿಕ್ಕಮಗಳೂರು ವೆದರ್ ಇಷ್ಟ ಆಗಲಿಲ್ವೋ ಏನೋ ಗೊತ್ತಿಲ್ಲ, ಸೊ ನಾನು ಇತ್ತೀಚೆಗಂತೂ ತುಂಬ ಅಂದರೆ ತುಂಬ ಬ್ಲ್ಯಾಕ್ ಆಗಿಬಿಟ್ಟೆ. ನಾನು ಮೊದಲು ಇಷ್ಟೊಂದು ಬ್ಲ್ಯಾಕ್ ಇರಲಿಲ್ಲ, ವೈಟ್ ಇದ್ದೆ. ಈ ಊರಿನ ವೆದರ್ ನನಗೆ ಸೆಟ್ ಆಗಿಲ್ಲ ಅನಿಸುತ್ತೆ ಮೇ ಬಿ. ಸೊ ಏನು ಮಾಡೋಕ್ಕಾಗಲ್ಲ, ಮದುವೆ ಆದಮೇಲೆ ಸೆಟ್ ಆಗಲೇಬೇಕಲ್ಲ, ಇಲ್ಲೇ ಇರಬೇಕಲ್ಲ. ಸೊ ಕೈ ಬೆರಳಲ್ಲಿ, ಕೈಯಿನ ತುದಿಯಲ್ಲಿ ಕೂಡ ನಿಮಗೆ ಜಾಸ್ತಿ ಕಪ್ಪು ಅನಿಸುತ್ತಲ್ಲ, ಅಲ್ಲೆಲ್ಲ ಕ್ಲೀನಾಗಿ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ನೋಡಿ, ನಾನು ಎರಡು ಕೈಗೂ ಸ್ಕ್ರಬ್ ಮಾಡಿ ಫೇಸಿಗೂ ಸ್ಕ್ರಬ್ ಮಾಡಿ ಇಟ್ಕೊಂಡಿದ್ದೀನಿ. ಈಗೊಂದು 5 ನಿಮಿಷ ಆದಮೇಲೆ ಫೇಸ್ ವಾಶ್ ಮಾಡಿ ಹೇಗಾಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ನೋಡೋಣ.
ಸಾಫ್ಟ್ ನೈಸ್ ಈ ಥರ ಪಿಂಪಲ್ಸ್ ಕಲೆ ಎಲ್ಲ ನಿಮಗೆ ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಸೊ ಇದನ್ನು ನೀವು ಒಂದು ದಿವಸ ಎರಡು ದಿವಸ ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ಆಗಲ್ಲ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಈ ಪಿಂಪಲ್ ಮಾರ್ಕ್ಸ್ ಏನಿರ್ಬೋದು ಅದೆಲ್ಲ ಕಮ್ಮಿ ಆಗುತ್ತೆ. ಆ್ಯಂಡ್ ಇದನ್ನು ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕಾಗತ್ತೆ ಅಷ್ಟೇ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.